ಕಡೂರು ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಕಡೂರು ತಾಲೂಕಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಕಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆಎಸ್ ಆನಂದ್ ರವರಿಂದ ಪತ್ರಕರ್ತರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ Karnataka ಮಾತೆ, ಜಯ ಸುಂದರ ನದಿವನಗಳ ನಾಡೇ, ಜಯ ಹೇ ರಸರುಚಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ Karnataka ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ Karnataka ಮಾತೆ.
ಶಾಸಕ ಕೆಎಸ್ ಆನಂದ್ ರವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಗುರು ಬ್ರಹ್ಮ.
ಬಳಿಕ ಮಾತನಾಡಿದ ಅವರು, ಪತ್ರಕರ್ತರಿಗೆ ಸಮಾಜದಲ್ಲಿ ಮಹತ್ವದ ಸ್ಥಾನವಿದ್ದು, ಅವರಿಗೆ ಹೊಣೆಗಾರಿಕೆಯೂ ದೊಡ್ಡದಿದೆ. ಹಿರಿಯ ಪತ್ರಕರ್ತರು ಕಿರಿಯರಿಗೆ ಮಾದರಿಯಾಗಿ ಇರುವ ಅಗತ್ಯ ಇದೆ ಎಂದು ಹೇಳಿದರು.
ಇವತ್ತು ಸಹಜವಾಗಿ ಪತ್ರಿಕಾ ರಂಗ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಥವಾ ಫೋರ್ತ್ ಪಿಲ್ಲರ್ ಆಫ್ ಡೆಮೋಕ್ರಸಿ ಅಂತ ಹೇಳಿ ನಾವು ಕರಿತೀವಿ. ಯಾವ ರೀತಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ತನ್ನ ಕಾರ್ಯವನ್ನು ನಿರ್ವಹಿಸುತ್ತೆ, ಅದೇ ರೀತಿ ಪತ್ರಿಕಾಂಗವು ಕೂಡ ಒಂದು ಜವಾಬ್ದಾರಿಯುತವಾದಂತಹ ಅಥವಾ ಈ ರಾಷ್ಟ್ರವನ್ನು, ನಾಡನ್ನ ಕಟ್ಟತಕ್ಕಂಥ ನಿಟ್ಟಿನಲ್ಲಿ ತನ್ನದೇ ಆದಂತಹ ಕೊಡುಗೆಯನ್ನು ಈ ದೇಶಕ್ಕೆ, ರಾಜ್ಯಕ್ಕೆ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಹಜವಾಗಿ ಆಡಳಿತ ಪಕ್ಷಗಳಿಗೆ ಒಂದು ವಿರೋಧ ಪಕ್ಷದ ರೀತಿಯಲ್ಲಿ ಏನು ವಿರೋಧ ಪಕ್ಷವನ್ನು ನಾವು ವಾಚ್ ಆಫ್ ಡೆಮೋಕ್ರಸಿ ಅಂತ ಕರಿತೀವಿ, ಆ ನಿಟ್ಟಿನಲ್ಲಿ ಪತ್ರಿಕೆಯು ಕೂಡ ಒಂದು ರೀತಿ ವಿರೋಧ ಪಕ್ಷಕ್ಕೆ ಪಕ್ಷವಾಗಿ ಅಥವಾ ಒಂದು ಎಚ್ಚರಿಕೆಯಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ಕೊಂಡು ಬಂದಿದ್ದೀವಿ. ಇವತ್ತು ಪ್ರತಿ ಹಂತದಲ್ಲೂ ಕೂಡ ಈ ಒಂದು ಪತ್ರಿಕೆ ಅಥವಾ ಮಾಧ್ಯಮ ಈ ಒಂದು ಎಚ್ಚರಿಕೆಯಾಗಿ ಕೆಲಸ ಮಾಡಲೇ ಇದ್ದಿದ್ರೆ ಬಹುಶಃ ಈ ದೇಶದಲ್ಲಿ, ರಾಜ್ಯದಲ್ಲಿ ಇನ್ನೆಷ್ಟು ದೊಡ್ಡ ಹಗರಣಗಳು ಬೆಳಕಿಗೆ ಬರದಲ್ಲೇ ಹೋಗ್ತಿದ್ವಿ ಅಂತಕ್ಕಂಥದ್ದು ಇವತ್ತು ಕೂಡ ಜನಸಾಮಾನ್ಯರಲ್ಲಿ ಒಂದು ಪ್ರಶ್ನೆ ಮೂಡ್ತದೆ. ಅಷ್ಟು ಅಚ್ಚುಕಟ್ಟಾಗಿ ಒಂದು ಇವತ್ತು ಪತ್ರಿಕಾ ಅಥವಾ ಮಾಧ್ಯಮಗಳು ಕೆಲಸ ಮಾಡ್ತಾ ಬಂದಿದೆ.
ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಿಎಂ ರಾಜಶೇಖರ್ ಅವರು ಮಾತನಾಡಿ, ಜನರು ಮಾಧ್ಯಮಗಳನ್ನು, ಪತ್ರಕರ್ತರನ್ನು ಗಮನಿಸುತ್ತಾರೆ. ಸಮಾಜದಲ್ಲಿ ಪತ್ರಕರ್ತರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಹಾಗಾಗಿ ಪತ್ರಕರ್ತರು ಜನರು ತಮ್ಮ ಮೇಲಿಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಸಮಾಜಮುಖಿಯಾಗಿ ಕರ್ತವ್ಯ ನಿರ್ವಹಿಸಬೇಕು ಎಂದು ಹೇಳಿದರು.
ಏನಾದ್ರು ಕಡೂರು ತಾಲೂಕಿನಲ್ಲಿ.
ಮತ್ತು ಜಿಲ್ಲೆಯಲ್ಲಿ ಏನಾದ್ರು ಒಂದು ಒಳ್ಳೆ ಅಭಿವೃದ್ಧಿ ಕೆಲಸ ಆಗಬೇಕು, ಯಾರು ಶಾಸಕರು ಸಿ ಎಂಗೆ ಆಪ್ತರಿರ್ತಾರೆ ಬಹಳಷ್ಟು ಅನುದಾನ ತರ್ತಾರೆ ಅಂತಿದೆ. ಆ ನಿರೀಕ್ಷೆನೂ ಕೂಡ ನನಗಿದೆ. ಯಾಕಂದ್ರೆ ನಮ್ಮ ಮೊನ್ನೆ ಒಂದು ಫಂಕ್ಷನ್ ಅಲ್ಲಿ ನೋಡಿದೆ ನಾನು, ಮುಖ್ಯಮಂತ್ರಿಗಳು ಬಹಳ ಒಡನಾಟ ತುಂಬಾ ಚೆನ್ನಾಗಿದೆ. ನಮ್ಮ ಸ್ವಾರ್ಥದಲ್ಲಿ ಅಂದ್ರೆ ನಾವು ಏನಾರು ಆ ಸ್ವಾರ್ಥ ಇದರಲ್ಲಿ ಒಳ್ಳೆ ಅನುದಾನ ತಂದು ಅಧಿಕಾರಿಗಳನ್ನ ವಿಶ್ವಾಸ ತಗೊಂಡು ಏನೋ ಶಾಶ್ವತ ಯೋಜನೆಗಳು, ರಸ್ತೆ ಮಾಡೋದು, ಚರಂಡಿ ಮಾಡೋದು ಎಲ್ಲರೂ ಮಾಡ್ತಾರೆ. ಹಾಗಾಗಿ ಶಾಸಕರು ಶಾಶ್ವತ ಯೋಜನೆಗಳು ತುಂಬಾ ಬಾಕಿ ಇದೆ. ನೀರಾವರಿ ನಮ್ಮಲ್ಲಿ ಐದು ನದಿ ಹುಟ್ಟುತ್ತೆ, ಆದ್ರೆ ಈಗಲೂ ಕೂಡ ನಾವು ಕುಡಿಯೋ ನೀರನ್ನ ಕೆಲವು ತಾಲೂಕಿನಲ್ಲಿ ಇನ್ನೂ ನಾವು ಅಂಗಲಾಯಿಸೋ ಪರಿಸ್ಥಿತಿ ಬಂದಿದ್ದೀವಿ. ಮತ್ತೆ ರೈತರು ಎಲ್ಲೋ ನಮ್ಮ ಹೊಸಪೇಟೆ ಇದು ಇದು ಆಂಧ್ರಕ್ಕೆ ತಗೊಂಡು ಕೊಡ್ತೀವಿ ನೀರನ್ನ, ಆದ್ರೆ ನಮ್ಮ ತಾಲೂಕಿನಲ್ಲಿ ಇನ್ನೂ ರೈತರು ಕೂಡ ಕಷ್ಟಪಟ್ಟು ಬಯಲು ಪ್ರದೇಶದಲ್ಲಿ ಬೆಳೆ ಹಾಳಾದಾಗ ಮತ್ತೆ ಬೆಳೆ ಅತಿವೃಷ್ಟಿ ಆದ ಅನಾವೃಷ್ಟಿ ಆದಾಗ ಎರಡೂ ಕೂಡ ಅನುಭವಿಸ್ತಿದ್ದಾರೆ. ಹಾಗಾಗಿ ಇದೆಲ್ಲ ಸೇರಿ ನಾವೊಂದು ಸಂವಾದ ಕಾರ್ಯಕ್ರಮನ ಈ ಜಿಲ್ಲಾ ಪತ್ರಕರ್ತರ ಸಂಘ ಇಡೀ ಒಂಬತ್ತು ತಾಲೂಕಿನ ಒಳಗೊಂಡಂತ ಜಿಲ್ಲಾ ಸಂಘ ಇದು. ಹಾಗಾಗಿ ಎಲ್ಲ ತಾಲೂಕಿನಲ್ಲಿ ಮಾಡ್ತೇವೆ. ಪ್ರಥಮವಾಗಿ ಕಡೂರು ತಾಲೂಕಿನ ಸರಿ ಮಾಡ್ತಾ ಇದ್ವಿ.
ಕಡೂರು ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಎಂಎನ್ ಜಗದೀಶ್ ರವರು ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕೆಗಳ ಪಾತ್ರ ಬಹಳ ಮಹತ್ತರವಾದದ್ದು. ಪತ್ರಕರ್ತರು ಅಧಿಕಾರಶಾಹಿಯ ತಪ್ಪುಗಳನ್ನು ತಿದ್ದುವ ಕೆಲಸ ಮಾಡಬೇಕು ಎಂದು ಹೇಳಿದರು.
ಏನಾದರೂ ಸಮಾಜಕ್ಕೆ ಒಳ್ಳೆ ಸಂದೇಶ ಹೋಗಬೇಕು ಅನ್ನೋ ಕಾರಣಕ್ಕೆ ನಾವು ಈ ಒಂದು ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಅಂದ್ರೆ ಇದರಿಂದ ಎರಡು ಮೂರು ಉಪಯೋಗ ಆಗುತ್ತೆ. ಒಂದು, ನಮ್ಮಲ್ಲಿ ಏನ್ ನಡೀತಿದೆ ಮತ್ತೆ ಏನ್ ನಡಿಬೇಕಿದೆ, ಮುಂದೆ ಯಾವ ರೀತಿ ಅಭಿವೃದ್ಧಿ ಆಗಿದೆ, ಮುಂದೆ ಏನ್ ಅಭಿವೃದ್ಧಿ ಆಗ್ಬೇಕಿದೆ, ಈ ವಿಚಾರಗಳನ್ನ ನಾವು ನಿಮ್ಮ ಪ್ರಶ್ನೆ ಮಾಡೋದು ಅಥವಾ ಕೇಳೋದು ನಿಮ್ಮಿಂದ, ಮತ್ತೆ ಇದನ್ನ ಜನರಿಗೆ ತಲುಪಿಸುವಂತ ಒಂದು ಕಾರ್ಯವನ್ನ ನಾವು ಮಾಡಬಹುದು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಿ ಶಾಸಕರ ಹತ್ರ ಹೋಗಿ ನಾವು ಈ ವಿಚಾರವನ್ನು ಮಾತಾಡಿದಾಗ ಅವರು ಇದಕ್ಕೆ ಒಪ್ಪಿ ಆಯ್ತು ಮಾಡಿ ಇದೊಂದು ಒಳ್ಳೆ ಕೆಲಸ ಆಗುತ್ತೆ ಅಂತ ಹೇಳಿದ್ರು. ಸೊ ಈ ಸಂದರ್ಭದಲ್ಲಿ ನಾವು ಯುವ ಸರ್ ಅವ್ರನ್ನ ಭೇಟಿ ಮಾಡಿದಾಗ ಯುವ ಸರ್ ಕೂಡ ಒಳ್ಳೆ ಕಾರ್ಯಕ್ರಮನೇ ಇದು, ನೀವು ಮಾಡಿ ಒಳ್ಳೇದಾಗುತ್ತೆ, ಯಶಸ್ವಿ ಆಗ್ತೀರಾ ಅಂತ ಹೇಳ್ಬಿಟ್ಟು ಮಾಡಿದ್ರು. ಸೊ ಹಾಗಾಗಿ ಇಲ್ಲಿ ತನಕ ಎಲ್ಲ ಹೇಳಿದ್ರು, ಆ, ಪತ್ರಕರ್ತರು ನಮ್ಗೆ ಸಹಕಾರ ಮಾಡ್ತಾರೆ, ರಾಜಕೀಯ ಬೆಳವಣಿಗೆಗೆ ಸಹಕಾರ ಸಹಕಾರಿಯಾಗಿರ್ತಾರೆ ಅಂತೆಲ್ಲ. ಸೊ ಪತ್ರಕರ್ತರು ಅಂದ್ರೆ ಒಂದಿಷ್ಟು ಸಮಾಜವನ್ನ ತಿದ್ದುವಂತರು, ಸಮಾಜಕ್ಕೆ ಆ, ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನ ತೋರ್ಸೋಂಥವ್ರು, ಸೊ ಯಾವುದೇ ಒಂದು ಆಡಳಿತ ವ್ಯವಸ್ಥೆನ ಎಚ್ಚರಿಸುವಂಥವ್ರು ಅಂತೆಲ್ಲ ಹೇಳ್ತೀವಿ. ನಾವು ಅದೆಲ್ಲ ಕೆಲಸವನ್ನ ಮಾಡ್ತಿರ್ತೀವಿ. ಆದ್ರೆ ನಮ್ಮ ಜೀವನ ಹೇಗಿದೆ ಅಂತಂದ್ರೆ, ಈಗ ನಮ್ಮ ಶಾಸಕರು ಹೇಳ್ದಂಗೆ ಕಿಟ್ಟಣ್ಣ ಅವರು ಒಂದು ಮನೆ ಕಟ್ಕೊಳ್ಳೋದು ಅಷ್ಟೇ ಸಾಧ್ಯವಾಯ್ತು. ಅವ್ರ ಅಪ್ಪಾಜಿ ಕಾಲದಿಂದಲೂ ಪತ್ರಿಕೆ ಫೀಲ್ಡ್ ಅಲ್ಲಿ ಇದ್ರು, ಪತ್ರಕರ್ತರಾದ್ರೂ ಕೂಡ ಅವರು ತುಂಬಾ ಯಶಸ್ವಿಯಾಗಿದ್ರು. ಅಟ್ಲೀಸ್ಟ್ ಒಂದು ಮನೆ ಕಟ್ಕೊಳ್ಳೋವಷ್ಟು ಅಷ್ಟೇ ಯಶಸ್ವಿ ಆಗಿದ್ದು. ಸೊ ಹಾಗಾಗಿ ನಮ್ಮ ಜೀವನ ತುಂಬಾ ಅತ್ಯಂತ ಕಷ್ಟದಲ್ಲೇನೆ ಕೆಲಸ ಮಾಡ್ತಿರ್ತೀವಿ. ಹೇಳಲಿಕ್ಕೆ ಪ್ರಜಾ ಸೊ ಕೆಲವು ಕಾರಣಗಳು ಕೆಲವು ಕಾರಣ ಅಂದ್ರೆ ಬಹಳ ಮೇಜರ್ ಆಗಿ ಸೆಷನ್ ನಡೀತಿದ್ರಿಂದ ಶಾಸಕರ ದಿನಾಂಕಕ್ಕಾಗಿಯೇ ನಾವು ಒಂದಿಷ್ಟು ವೆಯ್ಟ್ ಮಾಡಿದ್ವಿ. ಕಾದ್ಬಿಟ್ಟು ಶಾಸಕರ ದಿನಾಂಕ ಸಿಗೋದು ಸ್ವಲ್ಪ ತಡ ಆಯ್ತು. ಹಾಗಾಗಿ ನಮ್ಮ ಕಾರ್ಯಕ್ರಮ ಕೂಡ ಸ್ವಲ್ಪ ತಡವಾಗಿ ಮಾಡ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮು ನಮ್ಮ ಈ ಒಂದು ಪತ್ರಿಕಾ ದಿನಾಚರಣೆಗೆ ಶಾಸಕರು ಬಂದಿರಲಿಲ್ಲ. ಸೊ ಆ ಸಂದರ್ಭದಲ್ಲಿ ನಾವು ಸ್ವಲ್ಪ ನಮ್ಮ ರಾಜಶೇಖರ್ ಸರ್ ಹೇಳ್ದಂಗೆ ಸ್ವಲ್ಪ ಖಾರವಾಗಿ ಕೂಡ ಮಾತಾಡಿದ್ವಿ. ಆದ್ರೆ ಈ ಸರಿ ಅವರೇ ತುಂಬಾ ನಮ್ಗೆ ಅಭೂತಪೂರ್ವ ಬೆಂಬಲ. ಅಂದ್ರೆ ನಮ್ಗೆ ನಾವ್ ಹೇಳಿದ್ಕೆಲ್ಲ ಹ್ಞೂ ಹೌದು ಮಾಡಿ ಮಾಡಿ ಅಂತ ನಿಮ್ಗೆ ಏನ್ ಬೇಕು ಸಹಕಾರ ಕೊಡ್ತೀನಿ ಅಂತೇಳಿ ಸೊ ಇಷ್ಟೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಸಹಕರಿಸಿದ್ದಾರೆ.
ಕಡೂರು ಪ್ರಜ್ಞಾ ಸೆಂಟ್ರಲ್ ಸ್ಕೂಲ್ ಪ್ರಧಾನ ಕಾರ್ಯದರ್ಶಿ ಎಂಪಿ ಮಂಜುನಾಥ ಪ್ರಸನ್ನ ಅವರು ಸಾಮಾಜಿಕ ಪ್ರಜ್ಞೆ ಬೆಳೆಸುವಲ್ಲಿ ಪತ್ರಕರ್ತರ ಪಾತ್ರ ಏನು ಎಂಬುದರ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು.
ನಂದು ಅನ್ನೋದು ಅಹಮ್ಮು ಯಾವ ಉದ್ಯಮ ಯಾವ ವ್ಯಕ್ತಿನೂ ಕೂಡ ಬಿಡಲ್ಲ. ಇದು ಸಹಜವಾಗಿ ಇದು ಎಲ್ಲರಿಗೂ ಕಾಣಿಸ್ತಾ ಇರೋದು. ನನಗೆ ಬಹಳಷ್ಟು ಜನ ಪತ್ರಕರ್ತ ಸ್ನೇಹಿತರಿದ್ದಾರೆ. ಈ ಸ್ಥಳೀಯ ಪತ್ರಿಕೆಯಿಂದ ಹಿಡಿದು ರಾಜ್ಯ ಮಟ್ಟದ ಪತ್ರಿಕೆಯ ಸಂಪಾದಕರ ತನಕ ತುಂಬಾ ಸ್ನೇಹ ಇದೆ. ಮಾತಾಡ್ತಾ ಇರ್ತೀವಿ, ಯೂಶಲಿ ಮಾತಾಡ್ತೀವಿ, ಬೆಂಗಳೂರು ಕೂತ್ಕೊಂಡಾಗ ಮಾತಾಡ್ತಾ ಇರ್ತೀವಿ. ಕಾಣಿಸುತ್ತೆ ಕೆಲವು ಟೈಮ್ ಸ್ವಾರ್ಥಗಳು, ಅಹಮ್ಮು ಸಮ್ಟೈಮ್ ಕಾಣಿಸ್ತಾ ಇರ್ತದೆ. ಇನ್ನು ಆಳಕ್ಕೆ ಇಳಿತಾ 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 ಹೋದಾಗ ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯಗಳು, ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ವಂಚನೆಗಳು, ಅಶಕ್ತರಿಗೆ ಆಗ್ತಾ ಇರ್ತಕ್ಕಂಥ ನೋವುಗಳು, ಆ ವಿಚಾರಗಳು ಬಂದಾಗ ಪತ್ರಕರ್ತನಲ್ಲಿ ನಿಜವಾದಂತ ಒಬ್ಬ ಪತ್ರಕರ್ತ ದಿಗ್ಗಂತ ಎದ್ದು ಕೂತ್ಬಿಡ್ತಾನೆ. ಆಗ ಅವನಿಗೆ ತನ್ನ ಅಹಮ ಮುಖ್ಯ ಆಗಲ್ಲ, ತನ್ನ ಜಾತಿ ಮುಖ್ಯ ಆಗಲ್ಲ, ತನ್ನ ಧರ್ಮ ಮುಖ್ಯ ಆಗಲ್ಲ, ಯಾವುದು ಕೂಡ ಮುಖ್ಯ ಆಗಲ್ಲ. ಅವನೊಳಗಡೆ ಒಬ್ಬ ನೈಜ ಪತ್ರಕರ್ತ ಎದ್ದು ಕೂತ್ಬಿಡ್ತಾನೆ. ಎಂಥವ್ರ ವಿರುದ್ಧ ಆದ್ರೂ ಹೋರಾಟಕ್ಕೆ ನಿಂತು ಬಿಡ್ತಾನೆ, ಎಂಥವ್ರ ವಿರುದ್ಧ ಹೋರಾಟಕ್ಕೆ ನಿಂತು ಬಿಡ್ತಾನೆ. ಅದು ನನಗೆ ಪತ್ರಕರ್ತರಲ್ಲಿ ಬಹಳ ಇಷ್ಟಪಡ್ತಕ್ಕಂಥ ಒಂದು ಗುಣ. ಯೂಶಲಿ ಸಹಜವಾಗಿ ಹೇಳ್ತಾ ಇರ್ತಾರೆ ಪೊಲೀಸ್ ಮ್ಯಾನು, ತಮಾಷೆಗೆ ಹೇಳ್ತಾ ಇರ್ತಾರೆ, ಯಾರು ಸೀರಿಯಸ್ ತಗೊಳ್ಳೋದು ಬೇಡ. ಪೊಲೀಸ್ ಮ್ಯಾನು ಮತ್ತೆ ಪತ್ರಕರ್ತರು ಸ್ವಲ್ಪ ಎಚ್ಚರವಾಗಿರಪ್ಪ, ಹುಷಾರಾಗಿರಪ್ಪ ಅಂತ. ಬಟ್ ನೀವು ಆಳವಾಗಿ ಇಳಿದಾಗ ಪತ್ರಕರ್ತರಲ್ಲಿ ಒಬ್ಬ ನೈಜವಾದಂತ ಪತ್ರಕರ್ತನು ಒಳಗಡೆ ಹುದುಗಿರ್ತಾನೆ. ಯಾವುದೋ ಒಂದು ಸಂದರ್ಭದಲ್ಲಿ ಆತ ಎದ್ದು ನಿಂತು ಬಿಡ್ತಾನೆ.
ಜಿಲ್ಲಾ ಪತ್ರಕರ್ತರ ಸಂಘದ ನಿರ್ದೇಶಕರು ಉದಯವಾಣಿ ವರದಿಗಾರರಾದ ಎಜೆ ಪ್ರಕಾಶಮೂರ್ತಿ ಅವರು ಕಾರ್ಯಕ್ರಮವನ್ನುದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಪ್ರತಿ ವರ್ಷ ಜುಲೈ ಒಂದನೇ ತಾರೀಕು ಪತ್ರಕರ್ತರ ದಿನಾಚರಣೆ ನಡೆಸುವುದು ಒಂದು ವಾಡಿಕೆ. ಆ ತಿಂಗಳಲ್ಲಿ ಈ ಕಾರ್ಯಕ್ರಮ ಜುಲೈ ತಿಂಗಳು ಒಂದರಿಂದ ಮೂವತ್ತೊಂದರ ತನಕ ನಡೆಯುತ್ತಾ ಬಂದಿರುತ್ತದೆ. ಅನೇಕ ಇತರ ಸಂಘ ಸಂಸ್ಥೆಗಳು ಮಾಡಿದ್ದಾರೆ, ಶಾಸಕರು ಸಹ ಅದರಲ್ಲಿ ಭಾಗವಹಿಸಿದ್ದಾರೆ. ನಾವು ಶಾಸಕರಿಗೆ ಈ ಕಾರ್ಯಕ್ರಮಕ್ಕೆ ಅವರನ್ನು ಮುಂದಿಟ್ಕೊಂಡು, ಪುರಸಭೆಯ ನಮ್ಮ ಮಾಜಿ ಅಧ್ಯಕ್ಷರನ್ನು ಮುಂದಿಟ್ಕೊಂಡೇ ಈ ಕಾರ್ಯಕ್ರಮ ಮಾಡಬೇಕು, ಒಂದು ಸಂವಾದ ಇಟ್ಕೊಂಡು. ಈ ಸಂವಾದ ಕಾರ್ಯಕ್ರಮ ಬರೀ ಜಿಲ್ಲೆಗೆ ಒಳಗಲ್ಲ, ಇದು ಎಲ್ಲ ತಾಲೂಕುಗಳಲ್ಲೂ ನಮ್ಮ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಸಂವಾದ ಕಾರ್ಯಕ್ರಮ ಅಲ್ಲಿನ ಶಾಸಕರೊಂದಿಗೆ ನಡೀತದೆ. ಆ ಎಲ್ಲ ಶಾಸಕರು ಜೊತೆ ಸಂವಾದ ನಡೆದ ಮಾಹಿತಿ ಮತ್ತು ಅದೊಂದು ಬುಕ್ಲೆಟ್ ಮೂಲಕ ಇದು ರಾಜ್ಯ ವಿಧಾನಸೌಧಕ್ಕೂ ಸಹ ತಲುಪುವ ಒಂದು ವಿಶೇಷ ಯೋಜನೆಯನ್ನು ನಾವು ನಮ್ಮ Chikmagalur ಜಿಲ್ಲಾ ಘಟಕ ಮತ್ತು ಕಡೂರು ತಾಲೂಕು ಘಟಕ ಮತ್ತು ಇತರ ಎಲ್ಲಾ ಘಟಕಗಳ ನೆರವಿನಿಂದ ನಾವು ಈ ಕಾರ್ಯಕ್ರಮ, ಈ ಸಂವಾದವನ್ನು ನಡೆಸಿಕೊಡ್ತಿದ್ದೇವೆ.
ಕಡೂರು ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಉದಯವಾಣಿ ವರದಿಗಾರರಾದ ಎಜೆ ಪ್ರಕಾಶಮೂರ್ತಿ ಅವರಿಗೆ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಿಎಂ ರಾಜಶೇಖರ್ ಅವರ ಮೂಲಕ ವರ್ಷದ ಪತ್ರಕರ್ತ ಪ್ರಶಸ್ತಿ ನೀಡಿ.
ವೃತ್ತಿ ಜೀವನವನ್ನು ಆರಂಭಿಸಿ ನಂತರ ಖ್ಯಾತ ಕನ್ನಡ ದಿನಪತ್ರಿಕೆ ಕನ್ನಡಪ್ರಭ ಪತ್ರಿಕೆಯಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳ ಪತ್ರಿಕೋದ್ಯಮ ಪತ್ರಿಕೋದ್ಯಮ ಇಲ್ಲಿ ಕಡೂರಿನಲ್ಲಿ ಪ್ರತಿಯೊಬ್ಬರಿಗೂ ಪರಿಚಯ ಇದ್ದಾರೆ. ಹಲವಾರು ನೈಜ ವರದಿಗಳ ಕಡೂರಿನ ಖ್ಯಾತ ಪತ್ರಕರ್ತರಾಗಿದ್ದಂಥ ದಿವಂಗತ ಎಚ್ ಎಸ್ ಸೂರ್ಯನಾರಾಯಣ ಅವರ ಸಂಸ್ಮರಣೆಯಲ್ಲಿ ಕೆ ಎನ್ ಕೃಷ್ಣಮೂರ್ತಿ ಅವರಿಗೆ ಪತ್ರಕರ್ತರ ದಿನಾಚರಣೆ ಬಗ್ಗೆ ತಮ್ಮ ನುಡಿಗಳನ್ನ ಹೇಳಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೇನೆ ಇದ್ದೇನೆ.
ಕಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಎಸ್ ಆನಂದ್ ಅವರು ಪತ್ರಕರ್ತರೊಂದಿಗೆ ಸಂವಾದವನ್ನು ನಡೆಸಿದರು.
ಈ ಕ್ಷೇತ್ರಕ್ಕೆ ಬಹಳಷ್ಟು ವರ್ಷಗಳ ಕಾಲದಿಂದ ಮಂಜೂರಾಗಿಲ್ಲ. ಆದರೆ ನಮ್ಮ ಪುಣ್ಯ ಏನು, ಎರಡ್ ಸಾವಿರದ ಹದಿಮೂರರಲ್ಲಿ ಇದ್ದಂಥ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯವಾಗಿ ಏನು ಚಿತ್ರದುರ್ಗ ಜಿಲ್ಲೆ ಹಾಗೂ ತುಮಕೂರು ಜಿಲ್ಲೆಗಳಿಗೆ ಭದ್ರಾ ನೀರು ಕೊಡ್ತಕ್ಕಂಥ ಕಾಮಗಾರಿಗಳನ್ನ ಕೈಗೊಳ್ಳಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಕಡೂರು ಭಾಗದ ಕೆರೆಗಳಿಗೂ ಕೂಡ ನೀರು ಕೊಡ್ತಕ್ಕಂಥ ಒಂದು ಯೋಜನೆ ಪ್ರಾರಂಭ ಆಯಿತು. ಆ ಒಂದು ಯೋಜನೆ ಮುಖ್ಯವಾಗಿ ಪ್ರಾರಂಭ ಆಗಿ ಐದಾರು ವರ್ಷಗಳಾದರೂ ಕೂಡ ಮುಖ್ಯವಾಗಿ ವಿವಿಧ ಅನುದಾನಗಳ ಕೊರತೆ ಅಥವಾ ಕಾಮಗಾರಿಗಳ ವಿಳಂಬದಿಂದ ಬಹಳಷ್ಟು ಕುಂಠಿತವಾಗಿ ಆಗ್ತಾ ಇದೆ. ಮುಖ್ಯವಾಗಿ ನಾನು ಶಾಸಕನಾದ ಮೇಲೆ ಆ ಒಂದು ಕಾಮಗಾರಿಗೆ ಸರ್ಕಾರದ ಗಮನ ಸೆಳೆಯೋದ್ರ ಮುಖಾಂತರ, ನೀರಾವರಿ ಸಚಿವರ ಗಮನ ಸೆಳೆಯೋದ್ರ ಮುಖಾಂತರ ಹೆಚ್ಚು ವೇಗವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಅದರಲ್ಲಿ.
ಕಾರ್ಯಕ್ರಮದಲ್ಲಿ ಕಡೂರು ಪುರಸಭೆ ಮಾಜಿ ಅಧ್ಯಕ್ಷರಾದ ಭಂಡಾರಿ ಶ್ರೀನಿವಾಸ್, ಕಡೂರು ತಹಶೀಲ್ದಾರರಾದ ಪೂರ್ಣಿಮಾ, ಕಡೂರು ತಾಲೂಕು ಪಂಚಾಯಿತಿ ಇಒ ಸಿಆರ್ ಪ್ರವೀಣ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಗದೀಶ್, ಸದಸ್ಯರಾದ ಕೃಷ್ಣಮೂರ್ತಿ, ಬಾಲು ಮಚ್ಚೇರಿ, ಓಂಕಾರಮೂರ್ತಿ, ತುರುವನಹಳ್ಳಿ ದೇವರಾಜ್, ದೇವೇಂದ್ರ, ಮಂಜುನಾಥ್, ಒಕ್ಕಲಗೆರೆ ಶಿವು, ಕಂಸಾಗರ ರಘು, ರೇಣುಕಾ ಪ್ರಸನ್ನ, ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಕುಮಾರ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರುಗಳಾದ ಕೃಷ್ಣ ನಾಯಕ್, ಎಂಸಿ ಮಂಜುನಾಥ್, ಅನಿಲ್ ಆನಂದ್ ಮುಂತಾದವರು ಉಪಸ್ಥಿತರಿದ್ದರು.